Stress ಇಂದ BP ಬರುತ್ತೆ, ಸ್ಟ್ರೆಸ್ ಇಂದ PCOD ಆಗುತ್ತೆ, ಸ್ಟ್ರೆಸ್ ಇಂದ ಡಯಾಬಿಟಿಸ್ ಆಗುತ್ತೆ. ತುಂಬಾ ಕಾಯಿಲೆ ಬರ್ತಿರೋದೇ ಸ್ಟ್ರೆಸ್ ಇಂದ. ಯಾವಾಗ ನೀವು ಮೈಂಡನ್ನು ಓಡಿಸ್ತೀರಲ್ವಾ, ಬಾಡಿ ಅಷ್ಟೇ ಮೈಂಡನ್ನ ಫಾಲೋ ಮಾಡುತ್ತೆ. ಮೈಂಡ್ ಓಡಿದಾಗ ಬಾಡಿ ಓಡ್ಬೇಕನ್ಸುತ್ತೆ. ಇದು ಓಡಿ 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 ಇದು ಓಡುತ್ತೆ. ಇದು ಓಡ್ತಾ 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 ಕೆಲವೊಂದು ಆರ್ಗನ್ಸ್ ನಿತ್ರಾಣ ಆಗುತ್ತೆ ಕೆಲವು ದಿವಸ ಆದ್ಮೇಲೆ ತುಂಬಾ. ಅದಕ್ಕೆ ಡಾಕ್ಟರ್ಸ್ ಹೇಳ್ತಾರೆ 80% ಡಿಸೀಸಸ್ ಸೈಕೋಸೊಮ್ಯಾಟಿಕ್, ಅಂದ್ರೆ ಮೈಂಡಿಂದ ಬರುತ್ತೆ. ಸ್ಟ್ರೆಸ್ ಇಂದ BP ಬರುತ್ತೆ, ಸ್ಟ್ರೆಸ್ ಇಂದ PCOD ಆಗುತ್ತೆ, ಸ್ಟ್ರೆಸ್ ಇಂದ ಡಯಾಬಿಟಿಸ್ ಆಗುತ್ತೆ, ಸ್ಟ್ರೆಸ್ ಇಂದ ಬ್ಯಾಕ್ ಪೇನ್ ಆಗುತ್ತೆ. ಇವೆಲ್ಲ ಕಾಯಿಲೆಗಳನ್ನ ಮುಂಚಿತವಾಗೇ ತಡೆ ಹಿಡಿಬೇಕು. ಆ ತರ ಗಂಭೀರ ಕಾಯಿಲೆಗಳೇ ನಾವು ಹೋಗ್ಬಾರ್ದು ಅಂದ್ರೆ ವಾರಕ್ಕೊಂದ್ 2 ಸತಿನೋ ಒಂದ್ ಸರಿನೋ ನಿಮ್ಗೆ ನೆನಪಾದಾಗ ಒಂದು ಬ್ಲ್ಯಾಕ್ ಡಾಟ್, ಒಂದು ಪಿಂಕ್ ಡಾಟ್ ಹಾಕೊಳ್ಳಿ. ಒಂದ್ 3-4 ಗಂಟೆ ಇರ್ಲಿ, ಆಮೇಲೆ ಅಳಿಸ್ಬಿಡಿ. ನಿಮಗೆ ಗೊತ್ತಿಲ್ದಂಗೆ ಕೆಲವೇ ವಾರಗಳಲ್ಲಿ ನೀವು ಸ್ಟ್ರೆಸ್ ಫ್ರೀ ಲೈಫ್ ಲೀಡ್ ಮಾಡ್ತೀರ. ಯಾರ ಪಕ್ಕದಲ್ಲಿ ಏನೇ ನಿಮ್ಮನ್ನ ಟ್ರಿಗರ್ ಮಾಡಬಾರ್ದು, ನೀವು ಮಾತ್ರ ಕಾಮಾಗಿ ರಿಲ್ಯಾಕ್ಸ್ಡ್ ಆಗಿರ್ತೀರ. ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗಿ. Thank you very much.